ಸಿಂಹ ತಲೆ ತುಂಬ ಸಾಬ್ರೆ ತುಂಬಿದ್ದಾರ?
ನಿಮಗೇನು 1000 ಓಟ್ ಬಿಟ್ಟರೆ ಯಾರ್ದು ಬೇಡವಾ? ಅವ್ರ ಓಟಲ್ಲಿ ಅಷ್ಟೇ ಗೆದ್ದಿರುವಂಥದ್ದು.
ಬಾಯ್ ಬಿಟ್ರೆ ಸಾಬ್ರ ಜಪ ಮಾಡ್ತಿರೋದೇಕೆ?
ಈಗ ನೋಡ್ರೆ ಬಜೆಟ್ ಒಳಗಡೆ 4,500 ಕೋಟಿ ಕೊಟ್ಟಿದ್ದಾರೆ. ಅಂದರೆ ಇವ್ರದ್ದು ಏನು ಸರ್ಕಾರ ಇದು? 1000 ಸರ್ಕಾರನ ನಡೀತಾ ಇರೋಂಥದ್ದು.
BJPಯಲ್ಲಿ ಅಸ್ತಿತ್ವಕ್ಕಾಗಿ ಪ್ರತಾಪ್ ಪರದಾಟ. ಪ್ರತಾಪ ಬಿಟ್ಟಿ ಪ್ರತಾಪ. ಮಾಜಿ ಸಂಸದ Pratap Simha ಅವರು BJPಯಲ್ಲಿ ಏನು ಕಿಸಿಯೋಕಾಗ್ತಿಲ್ವಾ? ಅವಕಾಶಕ್ಕಾಗಿ ಒಂದು ಸಲ ಯತ್ನಾಳ್ ಬಣ, ಇನ್ನೊಂದು ಸಲ vijayendra ಬಣಗಳ ಮಧ್ಯೆ ಓಲಾಡ್ತಿದ್ದಾರಾ? ಎಲ್ಲೂ ವರ್ಕೌಟ್ ಆಗಿಲ್ಲ ಅಂತೇಳಿ ಈಗ cm siddaramaiah ವಿರುದ್ಧ ಹೇಳಿಕೆ ಕೊಟ್ಟು ಮಾಧ್ಯಮಗಳಲ್ಲಿ ಶೈನ್ ಆಗಲು ಯತ್ನಿಸುತ್ತಿದ್ದಾರಾ? ಅಷ್ಟಕ್ಕೂ ಮಾಜಿ ಸಂಸದ Pratap Simha ಅವರು Siddaramaiah ಬಗ್ಗೆ ರೋಷಾಭರಿತವಾಗಿ ಮಾತನಾಡಿದ್ದೇಕೆ? ಇವರ ಅಸಲಿ ಇಂಟೆನ್ಷನ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮಾಜಿ ಸಂಸದ Pratap Simha ಇವರು 2 ಸಲ ಎಂಪಿ ಆಗಿದ್ದೇ ತಡ ಮೈಸೂರು ಲೋಕಸಭಾ ಕ್ಷೇತ್ರ ಮತ್ತು Karnataka BJPಯಲ್ಲಿ ತಮ್ಮದೇ ಆದ ಪ್ರತಾಪ ತೋರಿಸೋಕೆ ನಿಂತಿದ್ರು. ಇದನ್ನ ಸೂಕ್ಷ್ಮವಾಗಿ ಗಮನಿಸಿದ bsyediyurappa ಮತ್ತು vijayendra ಬಣ Pratap Simha ಅವರಿಗೆ ಟಿಕೆಟ್ ಕೊಡದೆ ಇವರ ಪವರ್ ಅನ್ನ ಕಿತ್ತು ಹಾಕಿದೆ. ಒಂದು ಕಡೆ ಟಿಕೆಟ್ ಸಿಗದ ನೋವು, ಇನ್ನೊಂದು ಕಡೆ ತಮ್ಮನ್ನ ಯಾರೂ ಕೇರ್ ಮಾಡ್ತಿಲ್ಲ ಅನ್ನೋ ಹತಾಶೆಯಲ್ಲಿ Pratap Simha ಮುಳುಗಿದ್ದಾರೆ. ಇದೇ ಕಾರಣಕ್ಕೆ ಒಂದು ಸಲ ಯತ್ನಾಳ್ ಬಣ, ಇನ್ನೊಂದು ಸಲ vijayendra ಬಣದ ಮಧ್ಯೆ ಓಲಾಡಿ ಕೊನೆಗೆ ಎಲ್ಲೂ ಸಲ್ಲದವರ ರೀತಿಯಾಗಿದ್ದಾರೆ. ತನ್ನ ಪರಿಸ್ಥಿತಿ ಹೀಗೆ ಆದ್ರೆ BJPಯಲ್ಲಿ ಎಚ್ ವಿಶ್ವನಾಥ್ ಅವರ ತರ ತಾವು ತೆರೆಮರೆಗೆ ಜಾರಬೇಕಾಗುತ್ತೆ ಅಂತ ಭಾವಿಸಿರೋ Pratap Simha ಲೈಮ್ ಲೈಟ್ ನಲ್ಲಿರೋಕೆ ಹರಸಾಹಸ ಪಡ್ತಿದ್ದಾರೆ. ಅದಕ್ಕೆ ಅವರಿಗೆ ಹೊಳೆದ ಅಡಿಯನೇ ಸಾಬ್ರಾ ಮ್ಯಾಟ್ರೋ. ಹಾಗೇನೆ cm siddaramaiah ವಿರುದ್ಧ ಹೇಳಿಕೆ ಕೊಡೋದು. ಹೌದು ವೀಕ್ಷಕರೇ, Pratap Simha ಅವರ ಇತ್ತೀಚಿನ ಹೇಳಿಕೆಗಳನ್ನ ನೋಡಿದ್ರೆ ಬರೀ ಸಾಬ್ರಾ ಮ್ಯಾಟ್ರನ್ನೇ ಹೆಚ್ಚು ಹೈಲೈಟ್ ಮಾಡ್ತಿದ್ದಾರೆ. ಇವರು ಬಾಯ್ ಬಿಟ್ರೆ ಪಾಕಿಸ್ತಾನ, ಹಿಂದೂ ಮುಸ್ಲಿಂ ಮಂದಿರ ಮಸೀದಿಗಳೇ ಎದ್ದು ಕಾಣ್ತಿವೆ. ನಿನ್ನೆ ದಿಢೀರ್ ಮಾಧ್ಯಮಗಳ ಮುಂದೆ ಬಂದ Pratap Simha ಅವರು ಕ್ಯಾತಮಾರನಹಳ್ಳಿ ಮಸೀದಿ ರೀಓಪನ್ ಮಾಡಿ ನೋಡಿ ಅಂತೇಳಿ ಸಿಎಂ Siddaramaiah ಸವಾಲ್ ಹಾಕಿದ್ದಾರೆ. ಅಂದ್ರೆ Siddaramaiah ಸವಾಲ್ ಹಾಕಿದ್ರೆ ಮಾಧ್ಯಮಗಳು ನನ್ನನ್ನು ಹೈಲೈಟ್ ಮಾಡ್ತಾವೆ, ನಾನು ಸುದ್ದಿಯಲ್ಲಿ ಇರಬಹುದು ಅನ್ನೋದು Pratap Simha ಅವರ ಪ್ಲಾನ್. ಹೀಗಾಗಿ ನಿನ್ನೆ ಮೈಸೂರಲ್ಲಿ ಮಾತನಾಡಿದ Pratap Simha, ರೆಸಿಡೆನ್ಸಿ ಜಾಗದಲ್ಲಿ ಅನಧಿಕೃತವಾಗಿ ನಿರ್ಮಿಸಿರುವ ಮಸೀದಿಯನ್ನ ರೀಓಪನ್ ಮಾಡಲು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾನೊಬ್ಬ bjp ಕಾರ್ಯಕರ್ತನಾಗಿ Siddaramaiah ಚಾಲೆಂಜ್ ಮಾಡಿ ಹೇಳುತ್ತೇನೆ, ತಾಕತ್ತಿದ್ರೆ ಓಪನ್ ಮಾಡಿ ನೋಡಿ ಎಂದಿದ್ದಾರೆ.
Siddaramaiah ನವರಿಗೆ ನಾನು ಚಾಲೆಂಜ್ ಮಾಡಲಿ ಹೇಳಲಿಕ್ಕೆ ಬಯಸ್ತೀನಿ, ನೀವು ಎಷ್ಟೇ ಪ್ರಯತ್ನನ ಮಾಡಿ ಆ ಮಸೀದಿನೇ ನೀವು ಅನಧಿಕೃತವಾಗಿ ಮಾಡಿದಂಥ ಮಸೀದಿಯನ್ನು ತೆರೆಸಿ ನೋಡಿ ನೋಡೋಣ. ನಾವು ಉಗ್ರವಾದಂಥ ಹೋರಾಟವನ್ನು ಕೂಡ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರಿಗೆ ಮೀಸಲಿಟ್ಟಿರುವ ಅನುದಾನ ಕೇವಲ 1% ಮಾತ್ರ. ಆದ್ರೆ ಇದನ್ನೇ BJPಗೆ ಮಾರಿಕೊಂಡ ಕೆಲ ಮಾಧ್ಯಮಗಳು ಮತ್ತು bjp ನಾಯಕರು ರಾಜ್ಯ congress ಸರ್ಕಾರ ಅಲ್ಪಸಂಖ್ಯಾತರನ್ನ ಓಲೈಸುತ್ತಿದೆ ಅಂತೇಳಿ ಪುಂಖಾನುಪುಂಖವಾಗಿ ಪುಂಗುತ್ತಿದ್ದಾರೆ. ಇದೇ ರೀತಿ ಮಾಜಿ ಸಂಸದ Pratap Simha ಕೂಡ ಮಾತನಾಡಿ, ರಾಜ್ಯ ಸರ್ಕಾರ ಧರ್ಮದ ಆಧಾರದ ಮೇಲೆ ತೆರಿಗೆ ಸಂಗ್ರಹದ ವರದಿಯನ್ನ ಸಿದ್ಧ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ರಾಜ್ಯದಲ್ಲಿ ಹಿಂದೂಗಳು ಎಷ್ಟು ತೆರಿಗೆ ಕಟ್ಟುತ್ತಿದ್ದಾರೆ, ಮುಸ್ಲಿಮರು ಎಷ್ಟು ತೆರಿಗೆ ಕಟ್ಟುತ್ತಿದ್ದಾರೆ, ಹಾಗೇನೇ ಕ್ರಿಶ್ಚಿಯನ್ನರು ಎಷ್ಟು ತೆರಿಗೆ ಕಟ್ಟುತ್ತಿದ್ದಾರೆ, ಅದರ ವರದಿ ತಯಾರಿಸಿ ಬಿಡುಗಡೆ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ರಾಜ್ಯ ಮತ್ತು ದೇಶದಲ್ಲಿ ಹಿಂದೂಗಳೇ ಬಹುಸಂಖ್ಯಾತರು. ಹೀಗಾಗಿ congress ಸರ್ಕಾರ ಹಿಂದೂಗಳನ್ನ ಎಲ್ಲೂ ಕಡೆಗಣಿಸಿಲ್ಲ. bjp ನಾಯಕರ ಪ್ರಕಾರ ಅಲ್ಪಸಂಖ್ಯಾತರಿಗೆ 1% ಅನುದಾನ ಮೀಸಲಿಡುವುದು ತಪ್ಪ.
ಇದು ಹೊಟ್ಟೆ ಕಿಚ್ಚಿನ ಆರೋಪ ಮತ್ತು ರಾಜಕಾರಣ ಅಲ್ಲದೆ ಮತ್ತೇನೋ. ಇನ್ನ Pratap Simha ಅವರ ಬಿಟ್ಟಿ ಪ್ರತಾಪ ಹೇಗಿದೆ ನೋಡಿ. ರಾಜ್ಯ ಬಜೆಟ್ಗೆ ಸಾಬರ ಕೊಡುಗೆ ಎಷ್ಟು ಎಂಬುದು ಜನರಿಗೆ ಗೊತ್ತಾಗಲಿ. ಮಸೀದಿಯಿಂದ ಚರ್ಚ್ನಿಂದ ಸರ್ಕಾರಕ್ಕೆ 5 ರೂಪಾಯಿ ಆದ್ರೂ ತೆರಿಗೆ ಬರುತ್ತಿದೆಯಾ? ಇದು ಹಲಾಲ್ ಬಜೆಟ್ ಅನ್ನೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಆ ಮೂಲಕ ತಲೆಬುಡ ಇಲ್ಲದ ಲಾಜಿಕ್ ಅನ್ನ ಮುಂದಿಟ್ಟು ಜನರನ್ನ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟೋ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣ, ಮಡಿವಾಳ ಹೀಗೆ ನಾನಾ ಜಾತಿಯ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಹಣ ಕೊಟ್ಟಿದ್ದೀರಾ? ಆಜನ್ ಕೂಗುವವರಿಗೆ 6,000 ರೂಪಾಯಿ ಹಣ ಘೋಷಿಸಿದ್ದೀರಿ. ದೇವಾಲಯದಲ್ಲಿ ಕೆಲಸ ಮಾಡುವ ಅರ್ಚಕರಿಗೆ ಯಾಕೆ ಕಡಿಮೆ ಹಣ ನೀಡಿದ್ದೀರಿ ಅಂತ ಪ್ರಶ್ನಿಸಿದ್ದಾರೆ. ಆ ಮೂಲಕ ಪ್ರಬಲ ಜಾತಿಗಳನ್ನ ಕೂಡ ಸರ್ಕಾರದ ವಿರುದ್ಧ ಎತ್ತಿ ಕಟ್ಟೋಕೆ ಎಷ್ಟು ಬೇಕೋ ಅಷ್ಟು ಪೆಟ್ರೋಲ್ ಸುರಿದಿರೋದನ್ನ ಇಲ್ಲಿ ಸ್ಪಷ್ಟವಾಗಿ ಕಾಣಬಹುದಾಗಿದೆ.
ನಾನು Siddaramaiah ನವ್ರಿಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ಸರ್, ನೀವು ತಾಲಿಬಾನಿ ಸರ್ಕಾರ ನಡೆಸ್ತಾ ಇದ್ದೀರಿ ಅನ್ನೋದು ಇಡೀ ರಾಜ್ಯ ಜನತೆಗೂ ಕೂಡ ಗೊತ್ತಾಗಿದೆ. ಆದರೆ ಜನ ಯಾಮಾರಿಬಿಟ್ಟು ನಿಮಗೆ 136, ಈಗ ಮತ್ತೊಂದೆರಡು ಬೈ ಎಲೆಕ್ಷನಲ್ಲಿ ಎಕ್ಸ್ಟ್ರಾ ಸೀಟ್ ಕೊಟ್ಬಿಟ್ಟು ನೀವು 138 ಸೀಟ್ ಕೊಟ್ಬಿಟ್ಟಿದ್ದಾರೆ ಈಗ. ಹಾಗಾಗಿ ಇನ್ನು ನಿಮ್ಮನ್ನು 5 ವರ್ಷ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನೀವು ಆ ದರ್ಪದಲ್ಲಿ ಇರಕ್ಕೆ ಹೋಗ್ಬೇಡಿ. ಜನ ಪಾಠ ಕಲಿಸ್ತಾರೆ ನಿಮಗೆ.
ಇನ್ನ ಡಿಸಿಎಂ dk shivakumar ಅವರ ನಟ್ಟು ಬೋಲ್ಟು ಹೇಳಿಕೆ ವಿಚಾರವಾಗಿಯೂ ತಿರುಗೇಟು ನೀಡಿದ Pratap Simha, ಸಿಎಂ ತಾಲಿಬಾನ್ ಸರ್ಕಾರ ನಡೆಸುತ್ತಿದ್ದಾರೆ, ಡಿಸಿಎಂ ಗೂಂಡಾ ಸರ್ಕಾರ ನಡೆಸುತ್ತಿದ್ದಾರೆ. dk shivakumar ಅವರೇ, ಕರ್ನಾಟಕ ಏನು ನಿಮ್ಮ ರಿಯಲ್ ಎಸ್ಟೇಟ್ ಆಫೀಸ್ ಆಗಿದೆಯಾ? ಮೇಕೆದಾಟು ಪಾದಯಾತ್ರೆ ಅದು congress ಜಾತ್ರೆ, ರಾಜಕೀಯಕ್ಕೆ ನೀವು ನಡೆಸಿದ ಯಾತ್ರೆ. congress ಜಾತ್ರೆಗೆ ಬರಲು congress ನಾಯಕರ ಫೋಟೋ ಇರುವ ಜಾತ್ರೆಯಲ್ಲಿ ಭಾಗವಹಿಸಲು ಸುದೀಪ್, ಶಿವಣ್ಣ, ಯಶ್ ಏನು ನಿಮ್ಮ ಪಾರ್ಟಿ ಸದಸ್ಯರ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಅದೇನೇ ಇರ್ಲಿ, ಸದ್ಯ Pratap Simha ಅವರು ರಾಜ್ಯ BJPಯಲ್ಲಿ ಸವಕಳು ನಾಣ್ಯವಾಗಿದ್ದಾರೆ. ಇವರ ಮಾತಿಗೆ ಅವರ ಸ್ವಪಕ್ಷದಲ್ಲೇ ಬೆಲೆ ಸಿಗುತ್ತಿಲ್ಲ. ಹೀಗಾಗಿ ರಾಜಕಾರಣದಲ್ಲಿ ಚಾಲ್ತಿಯಲ್ಲಿರೋಕೆ ರಾಜ್ಯ ಸರ್ಕಾರದ ಮೇಲೆ ಹರಿಹಾಯುವ ಮೂಲಕ ವಿಫಲ ಯತ್ನಗಳನ್ನ ಮಾಡ್ತಿದ್ದಾರೆ. ಇದು ಸಾಬ್ರ ಬಜೆಟ್, ರಾಜ್ಯ ಸರ್ಕಾರ ಹಿಂದೂಗಳ ವಿರೋಧಿ ಅಂತ ಬಿಂಬಿಸಲು ಹೊರಟ್ರೆ ಇವರ ಮಾತನ್ನ ನಂಬೋಕೆ ರಾಜ್ಯದ ಜನ ದಡ್ಡರಲ್ಲ. BJPಗರ ಬಂಡವಾಳ ಏನು, Pratap Simha ಅವರ ಅಳಲೇನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾದ್ರೆ Pratap Simha ಅವರ ಈ ಬಿಟ್ಟಿ ಪ್ರತಾಪದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.